ನಮಸ್ತೆ ಸ್ನೇಹಿತರೆ, ಇವತ್ತು ನಾವು bharatanatyamದು practice saree ಹೇಗೆ ಉಡೋದು ಅನ್ನೋದನ್ನು ನೋಡೋಣ. ಇದು ನಾನು ನಾರ್ಮಲ್ ಸ್ಯಾರಿಯಲ್ಲಿ ಉಡ್ಸಿದ್ದು. bharatanatyamದು practice saree ಅಂತ ಸ್ವಲ್ಪ ಗಿಡ್ಡ ಇರುವಂಥದ್ದು ಸಿಗ್ತದೆ, ಬಟ್ ಅದಿಲ್ಲ ಅಂತಂದರೆ ನಾರ್ಮಲ್ ಸ್ಯಾರಿಯಲ್ಲೇ ನಾವು ಉಟ್ಕೊಬೋದು. ನಾನಿಲ್ಲಿ ಮೊದಲಿಗೆ ಪ್ಲೀಟ್ ಮಾಡಿಟ್ಕೊಂಡಿದ್ದೇನೆ, ಅಂದರೆ ಸೆರಗು ಇದು. ನೀವು ಬೇಕಿದ್ರೆ ಮತ್ತೆ ಬೇಕಿದ್ರೂ ಮಾಡ್ಕೊಬೋದು. ಈ ಥರ ಮಾಡಿಟ್ಕೊಂಡ್ರೆ ಸ್ವಲ್ಪ ಈಸಿ ಆಗ್ತದೆ. ಇಲ್ಲಿ ನಾನು ಲೆಗ್ಗಿಂಗ್ಸ್ ಹಾಕಿದ್ದೇನೆ, ಹಾಗೆ ಒಂದು ಬ್ಲೌಸ್ ಹಾಕಿ ಒಂದು ದಾರನ ಕಟ್ಕೊಂಡಿದ್ದೇನೆ. ಅಥವಾ ನೀವು ಗಂಟು ಹಾಕ್ಕೊಬೋದು ಸೈಡಲ್ಲಿ ಗಟ್ಟಿ ಬೇಕಿದ್ದರೆ, ಅಥವಾ it's okay ಅಂತ ಹೇಳಿದರೆ ದಾರನ ಗಟ್ಟಿಯಾಗಿ ಕಟ್ಕೊಂಡು ಅದಕ್ಕೇ ಸೀರೆ ಉಡಿಸ್ಬೋದು. ಇಲ್ಲಿ ನಾನು ಸೀರೆನ ಮಡಚಿದ್ದೇನೆ. ನಮಗೆ ಎಷ್ಟು ಮೊಣಕಾಲಷ್ಟು ಎಷ್ಟು ಬೇಕು ನೋಡಿ ಅಷ್ಟು ನೋಡಿಕೊಂಡು ನಾವು ಸಾರಿನ ಮಡಚ್ಕೊಬೇಕಾಗ್ತದೆ. ಇಲ್ಲಿ ನಾನು ತೆಳು ಸೀರೆ ಒಂದನ್ನು ಉಡಿಸಿದ್ದೇನೆ. ಹೆಚ್ಚಾಗಿ ಎಲ್ಲರೂ ಕಾಟನ್ ಸ್ಯಾರಿನ ಉಡ್ತಾರೆ. ಸೊ ನಾನಿಲ್ಲಿ ಮಗಳಿಗೆ, ಅಂದರೆ ಸಣ್ಣವಳಲ್ವ, ಅವಳಿಗೆ ಉದ್ದ ಜಾಸ್ತಿ ಅಥವಾ ದಪ್ಪ ಆಗ್ತದೆ ಅನ್ನೋ ರೀಸನಿಗೆ ನಾನು ತೆಳು ಸ್ಯಾರಿ ಒಂದನ್ನು ಉಡಿಸ್ತಾ ಇದ್ದೇನೆ. ಈ ಥರ ನಾರ್ಮಲ್ saree ಹಾಗೆಯೇ ನಾವು ಮುಕ್ಕಾಲು ತನಕ, ಅಂದರೆ ಮೊಣಕಾಲು ತನಕ ಮಡಚ್ಕೊಂಡು ಎಷ್ಟು ಬೇಕಂತ ನೋಡಿಕೊಂಡು ಅದು ಉಳ್ದಿದ್ದು ನಾವು ಒಳಗಡೆ ಮಡಚ್ಕೊಂಡು ಸಿಕ್ಕಿಸ್ಕೊಳ್ಬೇಕು. ಸಿಕ್ಕಿಸ್ಕೊಂಡ ನಂತರ ನೋಡಿ ನಾವು ಒಂದು ರೌಂಡ್ ತಿರುಗಿಸಿ ನಂತರ ಸೆರಗು ಹಾಕ್ಕೊಬೇಕು. ಸೆರಗು ಸ್ವಲ್ಪ ಉದ್ದ ಬೇಕು, ಯಾಕಂದರೆ ಅದು ಹೊಟ್ಟೆ ಹತ್ರದಿಂದ ಬಂದು ಹಿಂದುಗಡೆಗೆ ಸಿಕ್ಕಿಸ್ಕೊಳ್ಬೇಕು. ಹಾಗಾಗಿ ಸೆರಗು ಸ್ವಲ್ಪ ಉದ್ದ ಇಟ್ಕೊಳ್ಬೇಕು. ಉದ್ದ ಇಟ್ಕೊಂಡ ನಂತರ ಇಲ್ಲಿ ನಾವು ಸೆರಗು ಹಾಕಿ ಪಿನ್ ಹಾಕ್ಕೊಬೇಕು. ಪಿನ್ ಹಾಕಿದ ನಂತರ ಮುಂದ್ಗಡೆ ಕೂಡ ಅಷ್ಟೇ ಪ್ಲೀಟ್ ನೀಟಾಗಿ ಬರಬೇಕಲ್ವ, ಹಾಗಾಗಿ ಮಡಚ್ಕೊಂಡು ಪಿನ್ ಹಾಕ್ಕೊಬೇಕು ನಾವಲ್ಲಿ ಕೂಡ. ಪ್ಯಾಂಟ್ ಕೂಡ ಅಷ್ಟೇ, ನಾನಿಲ್ಲಿ ಲೆಗ್ಗಿಂಗ್ಸ್ ಹಾಕಿದ್ದೇನೆ. ನೀವು ಬೇಕಿದ್ರೆ ಪುಷಪ್ ಪ್ಯಾಂಟ್ ಯೂಸ್ ಮಾಡ್ಬೋದು, ಅಥವಾ ನಾರ್ಮಲ್ ಪ್ಯಾಂಟ್ ಏನು ಬರ್ತದಲ್ವ, ದಾರ ಕಟ್ಟಿ ನಾವು ಪ್ಯಾಂಟ್ ಹಾಕ್ಕೊಳ್ತೇವಲ್ಲ, ಆ ಪ್ಯಾಂಟ್ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರ್ತದೆ. ನಂತರ ನೋಡಿ ಇಲ್ಲಿ ನಾವು ಸೆರಗಿಗೆ ಪಿನ್ ಹಾಕಿದ ನಂತರ ಮುಂದೆ ಕೂಡ ನಾವು ಪ್ಲೀಟ್ಸನ್ನ ನೀಟಾಗಿ ಮಾಡಿಕೊಂಡು ಪಿನ್ ಹಾಕ್ಕೊಬೇಕು. ಮುಂದೆ ಕೂಡ ಒಂದು ಪಿನ್ ಹಾಕೋದ್ರಿಂದ ಅದು ಸೆಕ್ಯೂರಾಗಿ ಕ್ಲಿ ನೀಟಾಗಿ ನಿಂತ್ಕೊಳ್ತದೆ, ಏನು ಇಳಿಯಲ್ಲ saree. ಹಾಗಾಗಿ ಮುಂದ್ಗಡೆ ಕೂಡ ಒಂದು ಪಿನ್ ಹಾಕಿ ನಂತರ ಇಲ್ಲಿ ನಾವು ಟೈಟಾಗಿ ಹಿಂದಕ್ಕೆ ಎಳ್ಕೊಂಡು ಮುಂದೆ ಹಿಂದೆಯಿಂದ ಮುಂದಕ್ಕೆ ಬರಬೇಕು. ಅಂದರೆ ನಾವು ಸೆರಗು ಹಿಡಿತೇವಲ್ವ ಆ ಕಡೆ ಸೆರಗು ಹತ್ರ ಕೂಡ ಹಾಗೇನೆ. ಇಲ್ಲಿ ಮೇಯ್ನ್ ಏನಂದರೆ ನಾವು ಇದನ್ನು ಕೂಡ ಕರೆಕ್ಟಾಗಿ ಮಡಚ್ಕೊಬೇಕು. ಸ್ವಲ್ಪ ಗಿಡ್ಡದೇ saree ಇದ್ದರೆ ಕರೆಕ್ಟ್ ಆಗ್ತದೆ, ಅಥವಾ ಸ್ವಲ್ಪ ಉದ್ದ ಇರೋರಿಗೆ ಕರೆಕ್ಟ್ ಆಗ್ತದೆ, ಜಾಸ್ತಿ ಏನು ಮಡ್ಚೋಕ್ಕೆ ಸಿಗಲ್ಲ. ಇಲ್ಲಿ ನನ್ನ ಮಗಳಿಗೆ ನಾನು ಸ್ವಲ್ಪ ನೋಡಿ ಆವಾಗ ಎಷ್ಟು ಮಡ್ಚಿದ್ನೋ ನಾನು ಫಸ್ಟಿಗೆ ಟಕ್ ಮಾಡುವಾಗ ಅಷ್ಟೇ ಇಲ್ಲಿ ಕೂಡ ಮಡಚಿಬಿಟ್ಟು ಪ್ಲೀಟ್ ಮಾಡ್ಕೊಳ್ತಾ ಇದ್ದೇನೆ. ಜಾಸ್ತಿ ಪ್ಲೀಟ್ ಏನು ಬೇಕಾಗಿಲ್ಲ, ಯಾಕಂದರೆ ಮಡ್ಚೋದ್ರಿಂದ ಹೊಟ್ಟೆ ದಪ್ಪ ಕಾಣ್ಬೋದು. ಹಾಗಾಗಿ ಕಡಿಮೆನೇ ದೊಡ್ಡ ದೊಡ್ಡದು ಆಗಿ ಕಡಿಮೆ ಪ್ಲೀಟ್ ಮಾಡಿಕೊಂಡು ಇದನ್ನು ಕೂಡ ನೀಟಾಗಿ ಇಟ್ಕೊಂಡು ನಾವು ಒಳಗಡೆ ಸಿಕ್ಕಿಸ್ಕೊಳ್ಬೇಕು. ಈ ಪ್ಲೀಟ್ಸನ್ನ ಸಿಕ್ಕಿಸ್ಕೊಳ್ಳುವಾಗ ಮೊದಲಿಗೆ ಒಂದ್ಸಲ ನೋಡಿ ಕೆಳಗಡೆ ನೆರಿಗೆ ಸರಿಯಾಗಿದೆಯಾ, ಹಾಗೆ ನಾವು ಮೊದಲಿಗೆ ಏನು ಟಕ್ ಮಾಡಿ ಇಟ್ಕೊಂಡಿರ್ತೇವಲ್ವ, ಟಕ್ ಮಾಡಿದ್ದೇವಲ್ಲ ಅದು ಕೂಡ ಸರಿಯಾಗಿಲ್ವಾ, ಅಂದರೆ ಒಂದೇ ಲೆಂತಲ್ಲಿ ಇದೆಯಾ ಅಂತ ನೋಡಿ. ಯಾಕಂದರೆ ನಾವು ಮೇಲ್ಗಡೆ ಮಡ್ಚಿರ್ತೇವಲ್ವ, ಕೆಲವೊಂದು ಸಲ ಒಂದು ನೆರಿಗೆ ಉದ್ದ ಗಿಡ್ಡ ಆಗೋ ಚಾನ್ಸಸ್ ಇರ್ತದೆ. ಸೊ ಅದನ್ನು ನೋಡಿಕೊಂಡು ನೀವು ಸ್ಯಾರಿನ ಉಡಿ. ಇವಾಗ ಪ್ಲೀಟ್ಸನ್ನ ಕೂಡ ನೀಟಾಗಿ ಮಾಡಿಕೊಂಡು ಸಿಕ್ಕಿಸಿದಾದ ನಂತರ ಎಕ್ಸ್ಟ್ರಾ ಏನಿರ್ತದಲ್ವ ಅದನ್ನು ಈ ಥರ ನಾವು ಹಿಂದೆ ಹಿಂದೆ ಎಳೆದು ನಾರ್ಮಲ್ saree ಉಡುವಾಗ ಹೇಗೆ ಒಳಗಿಂದ ತಗೊಳ್ತೇವೋ ಹಾಗೆ ಒಳಗಿಂದ ತಗೊಂಡು ರೈಟ್ ಸೈಡಲ್ಲಿ ನಾವು ಅದನ್ನು ಸಿಕ್ಕಿಸ್ಕೊಳ್ಬೇಕು. ಅದಾಗಲಿಲ್ಲ ಅಂತಂದರೆ ಲೆಫ್ಟ್ ಸೈಡಲ್ಲೇ ನೀವು ಅದನ್ನು ತಗೊಂಡು ಪ್ಲೀಟ್ಸ್ ಏನಿರ್ತದೆ ಅದರ ಒಳಗಡೆ ನೀವು ಪಿನ್ ಹಾಕ್ಕೊಂಡು ಸಿಕ್ಕಿಸ್ಕೊಳ್ಬೋದು. ಹೇಗೆ ಬೇಕಿದ್ದರೂ ಮಾಡ್ಕೊಳ್ಬೋದು. ಡ್ಯಾನ್ಸಿಗೆಲ್ಲ ಮಾಡೋದಿದ್ರೆ ಸ್ವಲ್ಪ ಗಟ್ಟಿಯಾಗಿ ಸಿಕ್ಕಿಸ್ಕೊಳ್ಬೇಕು. ಇದಾದ ನಂತರ ಸೆರಗೇನಿದೆ ಅಲ್ವಾ ಅದನ್ನು ನೋಡಿ ಈ ಥರ ಹೊಟ್ಟೆ ಹತ್ರದಿಂದ ಎಳ್ಕೊಂಡು ಸ್ವಲ್ಪ ಟೈಟಾಗಿ ಎಳ್ಕೊಳ್ಳಿ, ಏನು ತೊಂದರೆ ಇಲ್ಲ, ಅದೇನು ಬಿಚ್ಚಲ್ಲ ಅಲ್ವಾ. ಪಿನ್ನೊಂದು ಭುಜದ ಹತ್ರ ಕರೆಕ್ಟಾಗಿ ಹಾಕ್ಕೊಳ್ಬೇಕು. ಅದನ್ನು ಎತ್ಕೊ ಎಳ್ಕೊಂಡು ಹಿಂದ್ಗಡೆಗೆ ನಮ್ಮದು ಸೆರಗದೇನಿದೆ ಅಲ್ವಾ ಅದಕ್ಕೆ ನೋಡಿ ಈ ಥರ ಸಿಕ್ಕಿಸ್ಕೊಳ್ಬೇಕು. ಈ ಥರ ಸಿಕ್ಕಿಸ್ಕೊಂಡು ಸ್ವಲ್ಪ ಎಳೀರಿ, ಆವಾಗ ಗಟ್ಟಿಯಾಗಿ ನಿಂತ್ಕೊಳ್ತದೆ. ಇವಾಗ ನೋಡ್ತಾ ಇರ್ಬೋದು ನೀವು saree ಉಡ್ಸಿದ್ದಾಯಿತು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.